ಎಲ್ರಿಗೂ ನಮಸ್ಕಾರ, ಆತ್ಮೀಯವಾದ ಸ್ವಾಗತ. ಇವತ್ತು ನಡೆದಂತಹ 5ನೇ ತರಗತಿಯ ಸೆಕೆಂಡ್ ಲ್ಯಾಂಗ್ವೇಜ್ ಆಗಿರುವಂಥ ಇಂಗ್ಲೀಷ್ ಪೇಪರನ್ನು ಈಗ ಸಾಲ್ವ್ ಮಾಡ್ತಾ ಹೋಗುವ. ಮೊದಲನೇದಾಗಿ 10 ಪ್ರಶ್ನೆಗಳಿಗೆ ಆಪ್ಷನ್ಸ್ಗಳನ್ನು ಕೊಟ್ಟಿರ್ತಾರೆ, ಸರಿಯಾದಂಥ ಆನ್ಸರನ್ನು ಚೂಸ್ ಮಾಡಬೇಕಾಗತ್ತೆ. ಮೊದಲನೇ ಪ್ರಶ್ನೆ ಈ ರೀತಿ ಇದೆ. Oh dash a cute little chick with a brown hen, fill in the blank with the correct punctuation mark ಅಂತ ಉಂಟು. ಇಲ್ಲಿ ಸರಿಯಾದಂತಹ ಚಿಹ್ನೆಯನ್ನು ಹಾಕಲಿಕ್ಕುಂಟು. ಇಲ್ಲಿ ಓ ಅಂತ ಕೊಟ್ಟಿರೋದ್ರಿಂದ ಇದು ಆಶ್ಚರ್ಯವಾಚಕ ಅಥವಾ ಉದ್ಗಾರವಾಚಕವಾಗಿರೋದ್ರಿಂದ ಈ ಚಿಹ್ನೆ ಡಿ ಆಪ್ಷನ್ ಇದಕ್ಕೆ ಸರಿಯಾಗಿರುವಂಥದ್ದು. ಆಮೇಲೆ a cow, fill in the blank with the correct sound. ಇಲ್ಲಿ ಕೌ ಯಾವ ಸೌಂಡನ್ನು ಮಾಡುತ್ತೆ ಅಂತ ಕೇಳಿದ್ದಾರೆ. ಮೂವ್ಸ್, ಅ ಕೌ ಮೂವ್ಸ್ ಅನ್ನುವಂಥ, ಅದು ಮೂವ್ಸ್ ಅನ್ನುವಂಥ ಶಬ್ದವನ್ನು ಮಾಡುತ್ತೆ. ಆಮೇಲೆ ಮೂರನೇ ಪ್ರಶ್ನೆ ಈ ರೀತಿ ಉಂಟು. My brother and dash went to the market. The suitable other gender of the underline word to be filled in the blank is. ಇಲ್ಲಿ ಬ್ರದರ್ ಅಂತ ಅಂಡರ್ಲೈನ್ ಹಾಕಿದ್ದಾರೆ, ಅದಕ್ಕೆ ವಿರುದ್ಧ ಪದ ಯಾವುದು ಅಂತ ಕೇಳಿದ್ರೆ ಸಿಸ್ಟರ್ ಆಗುತ್ತೆ. ಆಮೇಲೆ ORELWF ಈ ಒಂದು ಶಬ್ದವನ್ನು rearrange the jumbled letters to get a meaningful word ಅಂತ ಉಂಟು. ಒಂದು ಸರಿಯಾದಂಥ ಅರ್ಥ ಬರುವ ಶಬ್ದವನ್ನು ಮಾಡಬೇಕು ಅಂತ ಉಂಟು. ಇದು FLOWER flower ಆಗುತ್ತೆ. ಆಮೇಲೆ ಐದನೇ ಪ್ರಶ್ನೆ, the plural form of the word bench is. ಇಲ್ಲಿ ಬೆಂಚ್ ಅನ್ನುವಂಥಕ್ಕೆ ಪ್ಲೂರಲ್ ಬಹುವಚನ ಶಬ್ದ ಅಂದರೆ BENCHES benches ಆಗುತ್ತೆ. ಆಮೇಲೆ ಮುಂದಿನ ಪ್ರಶ್ನೆ, ಆರನೇ ಪ್ರಶ್ನೆ ಈ ರೀತಿ ಉಂಟು. The clock was broken. The underline word is a or an. ಇಲ್ಲಿ ಕ್ಲಾಕ್ ಅನ್ನುವಂಥಕ್ಕೆ ಅಂಡರ್ಲೈನ್ ಹಾಕಿದ್ದಾರೆ. ಈ ಅಂಡರ್ಲೈನ್ ಹಾಕಿರುವಂಥ ಶಬ್ದ ಯಾವುದು ಅಂತ ಕೇಳಿದ್ದಾರೆ. ನೌನ್, ಪ್ರನೌನ್, ಪ್ರೆಪೊಸಿಷನ್, ಅಡ್ಜೆಕ್ಟಿವ್ಸ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ the clock ಅನ್ನುವಂಥದ್ದು ಏನಾಗುತ್ತೆ? ನೌನ್ ಆಗುತ್ತೆ. ವಾಕ್ಯದ ಆರಂಭದಲ್ಲಿ ಬರುವಂಥದ್ದು ನೌನ್, ಕೊನೆಯಲ್ಲಿ ಬರುವಂಥದ್ದು ವರ್ಬ್ ಆಗುತ್ತೆ. ಆಮೇಲೆ ಇಲ್ಲಿ the clock ಅನ್ನುವಂಥದ್ದು ನೌನ್ ಆಗಿದೆ. ಆಮೇಲೆ the kitten is sitting dash the box ಅಂತ ಉಂಟು. ಇಲ್ಲಿ ಬಾಕ್ಸಲ್ಲಿ ಒಂದು ಕಿಟನನ್ನು ಕೊಟ್ಟಿದ್ದಾರೆ. ಆ ಬಾಕ್ಸಿನ ಒಳಗಡೆಗೆ ಕಿಟನ್ ಕೂತ್ಕೊಂಡಿದ್ದೆ. The correct word to be filled in the blank is inside. The kitten is inside the box. ಆಮೇಲೆ Karthik is rich but his brother is dash. The opposite of the underline word. ಇಲ್ಲಿ ರಿಚ್ ಅನ್ನುವಂಥ ಶಬ್ದಕ್ಕೆ ಅಂಡರ್ಲೈನ್ ಹಾಕಿದ್ದಾರೆ. ಹಾಗಾಗಿ ರಿಚ್ ಅನ್ನುವಂಥದ್ದಕ್ಕೆ ವಿರುದ್ಧ ಪದ ಆಪೋಸಿಟ್ ವರ್ಡ್ ಪುವರ್ ಆಗುತ್ತೆ. ಆಮೇಲೆ ಮುಂದಿನ ಪ್ರಶ್ನೆ ಈ ರೀತಿ ಉಂಟು. Roshni dash look weak and tired. ಇಲ್ಲಿ the correct past form of the verb given in the bracket. ಇಲ್ಲಿ ಲುಕ್ ಅನ್ನುವಂಥದ್ದಕ್ಕೆ ಪಾಸ್ಟ್ ಫಾರ್ಮನ್ನು ಕೇಳಿದ್ದಾರೆ. ರೋಶ್ನಿ ಲುಕ್ಡ್, ಬಿ ಆಪ್ಷನ್ ಸರಿಯಾಗುತ್ತೆ. Roshni looked weak and tired. ಆಮೇಲೆ ಮುಂದಿನ ಪ್ರಶ್ನೆ, the colour of a ripe banana is. Ripe ಅಂದರೆ ಬೆಳೆದ ಹಣ್ಣಾಗಿರುವಂತಹ ಬನಾನಾ ಕಲರ್ ಯಾವುದು ಕೇಳಿದರೆ ಯೆಲ್ಲೋ ಆಗುತ್ತೆ.
Answer the following question from 11 to 23 as directed. 11ರಿಂದ 23ರವರೆಗೆ ಕೇಳಿರುವ ಹಾಗೆ ಆನ್ಸರನ್ನು ಕೊಡಬೇಕು. ಇಲ್ಲಿ ಒಂದು ರಿಡಲನ್ನು ಕೊಟ್ಟಿದ್ದಾರೆ. What comes down but never goes up? What comes down, ಕೆಳಗಡೆ ಬರುತ್ತೆ ಆದರೆ ಯಾವತ್ತೂ ಮೇಲೆ ಹೋಗೋದಿಲ್ಲ. ಅದು ಏನಾಗಿದೆ? Rain, RAIN. Write the suitable rhyming word for the given word. Example ಕೊಟ್ಟಿದ್ದಾರೆ, ಬಿನ್ನ ಟಿನ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಫ್ಯಾನ್ ಕೊಟ್ಟಿದ್ದಾರೆ, MAN man ಸರಿಯಾದಂಥ ಆನ್ಸರ್ ಆಗುತ್ತೆ. ಮ್ಯಾನ್ ಅಥವಾ ಕ್ಯಾನ್ ಕೂಡ ಆಗುತ್ತೆ, CAN can ಕೂಡ ಆಗುತ್ತೆ. Mary went to the shop, Mary bought a Christmas tree. ಈ ಒಂದು ಶಬ್ದವನ್ನು rewrite the sentence using the suitable pronoun for the underline word. ಇಲ್ಲಿ ಮೇರಿ ಅನ್ನೋದಕ್ಕೆ ಅಂಡರ್ಲೈನ್ ಹಾಕಿದ್ದಾರೆ, ಇದಕ್ಕೆ ಸರಿಯಾದಂತಹ ಪ್ರೊನೌನನ್ನು ಬರಿಬೇಕು. ಪ್ರೊನೌನ್ಸ್ ಅಂತ ಹೇಳಿದರೆ he, she, it ಇವೆಲ್ಲ ಪ್ರೊನೌನಲ್ಲಿ ಬರುತ್ತೆ. ಇಲ್ಲಿ ಮೇರಿ ಅಂತ ಸ್ತ್ರೀಲಿಂಗವಾಗಿರೋದ್ರಿಂದ ಇಲ್ಲಿ ನಾವು ಶಿ ಅಂತ ಬರಿಬೇಕಾಗುತ್ತೆ. Mary went to the shop, she bought a Christmas tree ಸರಿಯಾದಂಥ ಆನ್ಸರ್ ಆಗುತ್ತೆ. ಆಮೇಲೆ ಒಂದು ರೈಮನ್ನು ಕೊಟ್ಟಿದ್ದಾರೆ. 10 little fingers, 10 little toes, 2 little ears and 1 little nose, 2 little eyes that shine so bright and 1 little mouth to kiss mother good night. ಇಲ್ಲಿ identify the word that is repeated the most. Repeated ಆಗಿರುವಂತಹ ಒಂದು ವರ್ಡನ್ನು ಬರಲಿಕ್ಕೆ ಹೇಳಿದ್ದಾರೆ. ಇಲ್ಲಿ ಲಿಟಲ್ ಅನ್ನುವ ಶಬ್ದ ಏನಾಗಿದೆ, ತುಂಬ ಸಲ ರಿಪೀಟ್ ಆಗಿರೋದ್ರಿಂದ answer is little, LITTLE. ಆಮೇಲೆ ಮುಂದಿನ ಪ್ರಶ್ನೆ, write 4 words related to the given word. ಇಲ್ಲಿ ಮಾಡೆಲ್ ಕ್ವಶನ್ ಪೇಪರಲ್ಲಿ ಕೂಡ ಬಂದಿತ್ತು. ಇಲ್ಲಿ ಮಾರ್ಕೆಟ್ ಎನ್ನುವಂತಹ ಒಂದು ಶಬ್ದಕ್ಕೆ 4 ಸರಿ ಹೊಂದುವ ಶಬ್ದಗಳನ್ನು ಬರೀಲಿಕ್ಕೆ ಕೇಳಿದ್ದಾರೆ. ಇಲ್ಲಿ ನಾನು ಬರೆದಿದ್ದೀನಿ. ಮಾರ್ಕೆಟಲ್ಲಿ ನಮ್ಗೆ ಏನು ಸಿಗುತ್ತೆ? ಸ್ಟೋರ್ಸ್ ಇರುತ್ತೆ, ಶಾಪ್ಸ್ ಇರುತ್ತೆ, ಫ್ರೂಟ್ಸ್ ಇರುತ್ತೆ, ವೆಜಿಟೇಬಲ್ಸ್ ಇರುತ್ತೆ, ಪೀಪಲ್ಸ್ ಇರ್ತಾರೆ, ಫ್ಲವರ್ಸ್ ಇರುತ್ತೆ. ಇವೆಲ್ಲವೂ ನಮಗೆ ಮಾರ್ಕೆಟಲ್ಲಿ ಸಿಗುತ್ತೆ. ಏನನ್ನು ಸಿಗುತ್ತೆ ಅನ್ನೋದನ್ನು ಇಲ್ಲಿ ಹಾಕಿದ್ದೀನಿ. ಆಮೇಲೆ ಮುಂದಿನ ಒಂದು ಪ್ರಶ್ನೆ ಈ ರೀತಿ ಉಂಟು. Make your words from the given word. ಇಲ್ಲಿ ಒಂದು ಎಕ್ಸ್ಪೀರಿಯನ್ಸ್ ಅಂತ ಒಂದು ಶಬ್ದವನ್ನು ಕೊಟ್ಟಿದ್ದಾರೆ. ಇದನ್ನು ಬಳಸಿ 4 ಶಬ್ದ ಮಾಡಲಿಕ್ಕೆ ಹೇಳಿದ್ದಾರೆ. ಇಲ್ಲಿ ಪೆನ್, ಪಿನ್, ಪ್ರಿನ್ಸ್, ನೈಸ್ ಹಲವಾರು ಶಬ್ದಗಳು ಇಲ್ಲಿ ಆಗ್ತವೆ. ಒಟ್ಟು 4 ಶಬ್ದಗಳನ್ನು ಬರೀಲಿಕ್ಕೆ ಉಂಟು. ಪೆನ್, ಪಿನ್, ಪ್ರಿನ್ಸ್, ನೈಸ್ ಇಷ್ಟನ್ನು ಬರ್ತಿದ್ದೀನಿ. ಆಮೇಲೆ frame the meaningful sentence of your own using the given word. ಇಲ್ಲಿ 2 ಶಬ್ದಗಳನ್ನು ಕೊಟ್ಟಿದ್ದಾರೆ, ಫ್ರೆಂಡ್ ಮತ್ತು ಫುಡ್. ಅದನ್ನು ಬಳಸಿ ನಿಮ್ಮ ಸ್ವಂತ ವ್ಯಾಖ್ಯಾನ ಮಾಡಲಿಕ್ಕೆ ಕೇಳಿದ್ದಾರೆ. Friend, my friend is very beautiful. Food ಅನ್ನುವಂಥದ್ದಕ್ಕೆ sweet is my favourite food ಅಂತ ಬರೆದಿದ್ದೀನಿ. ನೀವು ಫ್ರೆಂಡ್ ಮತ್ತು ಫುಡ್ಡಿಗೆ my friend name is so and so ಏನಂತ ಬರೀರಿ. Food, my favourite food is ಯಾವುದಂತ ಬರಿಬಹುದು. Solve the cross word puzzle ಅಂತ ಇದೆ ಇಲ್ಲಿ. ಇಲ್ಲಿ you drink it every day, water. You use this to take bath, ಸ್ನಾನ ಆದಮೇಲೆ ಬಳಸುವಂಥದ್ದು towel. You clear your teeth with this brush. You wipe your body with this towel ಆಗುತ್ತೆ.
Sorry, you use this to take bath ಅಂತ ಇದ್ದರೆ ಸೋಪ್, ಸೋಪ್ ಆನ್ಸರ್ ಆಗುತ್ತೆ. ಈ ರೀತಿಯಾಗಿ ಈ ಒಂದು ಪಝಲನ್ನು ಕಂಪ್ಲೀಟ್ ಮಾಡಿದ್ದೀನಿ. Water, brush, soap, towel. ಆಮೇಲೆ draw the picture of your favourite fruit, colour it and write 2 or 3 sentence about it. ಯಾವುದೇ ಒಂದು ಹಣ್ಣಿನ ಚಿತ್ರವನ್ನು ಬಿಡಿಸ್ಕೊಂಡು ಬಣ್ಣ ಹಾಕ್ಲಿಕ್ಕೆ ಹೇಳಿದ್ದಾರೆ. ಇಲ್ಲಿ ಮ್ಯಾಂಗೋ ಅಂತ ತಗೊಳ್ಳಿ. This is mango, my favourite fruit. I like this so much. It is in yellow colour. Its pulp is very tasty. I likes its colour also. ಅಥವಾ ಆ್ಯಪಲ್ ಅಂತ ತಗೊಳ್ಳಿ ಬೇಕಿದ್ರೆ, this is apple, my favourite fruit. I like this so much. It is in red colour. It is very tasty. I likes its colour also. ಈ ರೀತಿ ಯಾವುದನ್ನು ಕೂಡ ಬರಿಬೋದು. ಆಮೇಲೆ 20ನೇ ಪ್ರಶ್ನೆ ಈ ರೀತಿ ಉಂಟು. Read the given rhyme and answer the following questions in a phrase or sentence each. ಇಲ್ಲಿ a bear and bunny had plenty of money. They went to the store for carrots and bunny, sorry, carrots and honey. When the bear and the bunny asked carrots and honey, the man in the shop cried, where is the money? ಈ ರೀತಿ ಒಂದು ಪೊಯಮ್ ಕೆಟ್ಟಿದ್ದಾರೆ. ಇಲ್ಲಿ who had plenty of money, who had plenty of money ಅಂತ ಕೇಳಿದ್ದಾರೆ. Bear and bunny had plenty of money, ಹೌದಲ್ವಾ? ಆಮೇಲೆ ಮುಂದಿನ ಪ್ರಶ್ನೆ, why did they go to the store? ಅವ್ರು ಯಾಕೆ ಸ್ಟೋರಿಗೆ ಹೋಗಿದ್ರು ಕೇಳಿದ್ದಾರೆ. For carrots and honey. What did the man in the shop ask for? The man in the shop ask for money. Where is the money ಅಂತ ಕೇಳ್ತಾರೆ, ಹೌದಲ್ವಾ? The man is the shop ask for money. ಆಮೇಲೆ ಮುಂದಿನ ಪ್ರಶ್ನೆ, Roshni dash look weak and tired ಅಂತ ಕೇಳಿದ್ದಾರೆ. Roshni dash look weak and tired. ಇಲ್ಲಿ the correct past form of the verb given in the bracket. ಇಲ್ಲಿ ಲುಕ್ ಅನ್ನುವಂಥ ಶಬ್ದ ಕೊಟ್ಟಿದ್ದಾರೆ, ಅದಕ್ಕೆ ಪಾಸ್ಟ್ ಫಾರ್ಮನ್ನು ಕೇಳಿದ್ದಾರೆ, ಲುಕ್ಡ್ ಅಂತ ಆನ್ಸರ್ ಆಗುತ್ತೆ. Roshni looked weak and tired. ಆಮೇಲೆ ಮುಂದಿನ ಪ್ರಶ್ನೆ, the colour of a ripe banana is yellow ಆಗುತ್ತೆ. The colour of a ripe banana is yellow colour. Sorry, ಮುಂದಿನ ಪ್ರಶ್ನೆ 21ನೇ ಪ್ರಶ್ನೆ, ಪ್ರಶ್ನೆ ರಿಪೀಟ್ ಆಗ್ತಾ ಇತ್ತು, ಗೊತ್ತಾಗಲಿಲ್ಲ. ಆಮೇಲೆ ಇಲ್ಲಿ write a meaningful story with the help of the picture and clues given ಅಂತ ಇದೆ. ಇಲ್ಲಿ ಪಿಕ್ಚರ್ ಕೊಟ್ಟಿದ್ದಾರೆ, ಒಂದು ನಾಯಿ ಇದೆ, ನಾಯಿ ಹತ್ರ ಒಂದು ಮೂಳೆ ಬಿದ್ಕೊಂಡಿದೆ, ಬಾಯಲ್ಲಿ ಕಚ್ಕೊಂಡು ಹೋಗ್ತಾ ಇದೆ, ನೆರಳು ಕಾಣಿಸ್ತಾ ಇದೆ. ಇಲ್ಲಿ ಕ್ಲೂಸನ್ನು ಕೊಟ್ಟಿದ್ದಾರೆ, ಡಾಗ್ ಸರ್ಚ್ ಆಫ್ ಫುಡ್. ಇಲ್ಲಿ ಕಥೆಯನ್ನು ಈ ರೀತಿ ಉಂಟು, ನಿಮಗೋಸ್ಕರ ಬರೆದು ರೆಡಿ ಮಾಡಿದ್ದೀನಿ. The greedy dog ಅನ್ನುವಂಥದ್ದು ಆ ಕಥೆಯ ಹೆಡ್ಲೈನ್ ಆಗುತ್ತೆ. There is a dog that was very hungry. He searched for food everywhere and At last he found a bone. He picked the bone with his mouth and started going back to his home. There was a bridge on the way to his home. When he started crossing it, he saw his reflection in the water. The dog thought that there was another dog with a bone in water. He wanted to get that other bone too. So he started barking at his own reflection. His bone fell in water as soon as he opened his mouth. The greedy dog lost his bone. ಈ ರೀತಿ ಗ್ರೇಡಿ ಡಾಗ್, ಅತಿ ಆಸೆ ಒಳ್ಳೆಯದಲ್ಲ ಅನ್ನುವಂಥ ಒಂದು ಕಥೆಯ ರೂಪದಲ್ಲಿ ಇಲ್ಲಿ ಕೊಟ್ಟಿದ್ದಾರೆ. ಆಮೇಲೆ read the given passage and answer the following questions in a word, phrase or sentence each. I am Srikanth. My father bought us 5 tickets for the circus. I went to the circus along with my friends. We saw 3 clowns with fancy dresses. Then we saw a monkey doing stunts on the rope. We all laughed and enjoyed. ಈ ರೀತಿ ಒಂದು ಪ್ಯಾಸೇಜ್ ಉಂಟು. ಅದಕ್ಕೆ ಕ್ವಶನ್ಸ್ ಕೇಳಿದ್ದಾರೆ. Where did Srikanth go with his friends? ಅವನು ಎಲ್ಲಿ ಹೋಗಿದ್ದ? ಸರ್ಕಸ್ಸಿಗೆ ನೋಡ್ಲಿಕ್ಕೆ ಹೋಗಿದ್ದ, ಹೌದಲ್ವಾ? Srikanth go with his friends to the circus. ಆಮೇಲೆ who bought tickets for the circus? Father. Father bought tickets for the circus. What was the monkey doing? Monkey ಏನು ಮಾಡ್ತಾ ಇದೆ ಅಂತ ಕೇಳಿದ್ದಾರೆ. The monkey is stunts on the rope. The monkey is doing stunts on the rope. ಆಮೇಲೆ give a suitable title to the passage ಅಂತ ಒಂದು ಪ್ಯಾಸೇಜಿಗೆ ಒಂದು ಟೈಟಲ್ ಕೊಡಲಿಕ್ಕೆ ಹೇಳಿದ್ದಾರೆ. The circus ಅಂತ ಟೈಟಲನ್ನು ಕೊಟ್ಟರೆ ಸರಿಯಾಗಿರುತ್ತೆ. ಅಲ್ಲಿ ಸರ್ಕಸ್ ನೋಡ್ಲಿಕ್ಕೆ ಹೋಗಿದ್ದಾರಲ್ವ, ಅಲ್ಲಿ ವಿಶೇಷತೆ ಇರುವಂಥದ್ದು ಸರ್ಕಸ್ಸಲ್ಲಿ. ಸೊ ಹಾಗಾಗಿ the circus ಎನ್ನುವಂಥ ಟೈಟಲನ್ನು ಕೊಡಲಿಕ್ಕುಂಟು. ಆಮೇಲೆ write a 4 to 5 sentence about the festival you like and how you celebrate it. ನೀವು ಯಾವುದಾದ್ರೂ ಒಂದು ಹಬ್ಬವನ್ನು ಆಚರಿಸಿದರೆ ಅದರ ಬಗ್ಗೆ ಬರೀಲಿಕ್ಕೆ ಹೇಳ್ತಾರೆ. ದೀಪಾವಳಿ, ರಕ್ಷಾಬಂಧನ, ದಸರಾ, ಯಾವುದೇ ಹಬ್ಬವನ್ನು ನೀವು ಕೂಡ ನಿಮ್ಮ ಒಂದು ವಾಕ್ಯಗಳಲ್ಲಿ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತೀರಾ ಅನ್ನೋದನ್ನು ಬರೀಲಿಕ್ಕುಂಟು. ಸೊ ಇಷ್ಟು ಈ ಒಂದು ಇವತ್ತು ನಡೆದಂತಹ ಫಸ್ಟ್ ಸೆಕೆಂಡ್ ಲ್ಯಾಂಗ್ವೇಜ್ ಆಗಿರುವಂಥ ಇಂಗ್ಲೀಷ್ ಪೇಪರಿನ ಒಂದು ರಿವೈಸ್ ಆಗಿದೆ. ಇದು ನಿಮಗೆ ಉಪಯೋಗ ಆಗುತ್ತೆ ಅಂತ ಹೇಳಾದರೆ ನಿಮ್ಮ ಫ್ರೆಂಡ್ಸ್ ಸರ್ಕಲ್ ಇದನ್ನು ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.